ಯಾವ್ದು ಬೇಕು?
ಹಾಯ್, ಹಲೋ, ನಮಸ್ತೆ, welcome back to my channel.
ಎಲ್ಲಾದ್ರು ತೋರಿಸಿದ್ರೆ ಯಾವ್ದು ತಗೊಳ್ಳಿ ನಾನು?
ನಿಮಗೆ ಆಲ್ರೆಡಿ ಗೊತ್ತಾಗಿದೆ ನಾವು ಯಾಕೆ TVS ಶೋರೂಮ್ಗೆ ಬಂದಿದ್ದೀವಿ ಅಂತ. ಸೊ ಚಿನ್ನಮ್ಮ ಯಾವ ಗಾಡಿ ಸೆಲೆಕ್ಟ್ ಮಾಡಬೇಕು ಅಂತ ನೋಡ್ತಾಯಿದ್ಲು. ನಾನು ಅಷ್ಟರಲ್ಲಿ ಕೆಲವು ಪ್ರೊಸೀಜರ್ಸ್ನ ಎಲ್ಲ ಕಂಪ್ಲೀಟ್ ಮಾಡಿದೆ. ಬರ್ಡೇ ಡೇಟ್ಗೆ ಕರೆಕ್ಟಾಗಿ ಗಾಡಿ ಬರಬೇಕು ಅಂತ ಆಸೆ ಪಟ್ಟಿದ್ದರು ನಮ್ಮ ಮನೆಯವರು. ಬಟ್ ಅದು ಸೆಕೆಂಡ್ ಹ್ಯಾಂಡ್ ತೊಗೊಳ್ಳೋಣ, ಫಸ್ಟ್ ಹ್ಯಾಂಡ್ ಬೇಡ, ಅಥವಾ ಊರಲ್ಲಿರೋ ಗಾಡಿ ತೊಗೊಂಡು ಬರೋಣ ಅನ್ನೋ ಕನ್ಫ್ಯೂಷನಲ್ಲೇ ಒಂದು 20 to 25 ಡೇಸ್ನ ನಾವು ವೇಸ್ಟ್ ಮಾಡಿದ್ವಿ.
ಎಡಕ್ಸ್ಬೇಕಲ್ಲ, ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಸೊ ಫೈನಲಿ ಡಿಸ್ಕಸ್ ಮಾಡಿ ಕೊನೆಗೆ ಗಾಡಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ನೀನು ಇರೋರಾಗೆ ನಾನು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು for the first costliest gift ಅಂತ ಸೆಲೆಕ್ಟ್ ಮಾಡಿದ್ರು. ಸೊ ಕೆಲವು ಪ್ರೊಸೀಜರ್ಸ್ನೆಲ್ಲ ಮುಗಿಸ್ಕೊಂಡು ಒಂದು OTPಗೆ ವೆಯ್ಟ್ ಮಾಡ್ತಿದ್ವಿ. ಸೊ ಗಾಡಿ ತುಂಬಾ ಇಷ್ಟ ಆಯಿತು. ನಮ್ಮ ಮನೆಯವರು ಏನೇನು ಹೇಗೆ ಹೇಗೆ ಅಂತೆಲ್ಲ ಕೇಳ್ಕೊತಾಯಿದ್ರು ಅವ್ರನ್ನ. ಫಾರ್ಮ್ ಫಿಲ್ ಮಾಡಿದ್ಮೇಲೆ ರಿಜಿಸ್ಟ್ರೇಷನ್ ಯಾವಾಗ, ನಂಬರ್ ಪ್ಲೇಟ್ ಯಾವಾಗ ಬರುತ್ತೆ ಅಂತೆಲ್ಲ ಹೇಳಿಬಿಟ್ಟು. ಸೊ ಅಷ್ಟರಲ್ಲಿ ನಾನು ಒಂದು ಶೋರೂಮ್ದೊಂದು ಸ್ಮಾಲ್ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಏನಂತ ಅಂದರೆ ಡೈಲಿ ಸ್ಕೂಲಿಗೆ ಅವರೇ ಡ್ರಾಪ್ ಮಾಡ್ತಾಯಿದ್ರು. ಬಟ್ ಕೆಲಸದ ಒತ್ತಡದಿಂದ ಅವ್ರಿಗೆ ಟೈಮಿಂಗ್ ಸ್ವಲ್ಪ ಚೇಂಜ್ ಆಗಿದ್ದರಿಂದ
ಕೊನೆಗೂ ನೀನ್ ಇಷ್ಟಪಟ್ಟಿದ್ದ ಗಾಡಿನೇ ಫೈನಲ್ ಆಯ್ತಲ್ವ? ನೀನ್ ನೋಡು,
ಕೆಲವು ದಿನ ಕ್ಯಾಬಲ್ಲಿ ಓಡಾಡಿದೆ.
ನೀನ್ ನೋಡು, ನೀನ್ ಇಷ್ಟಪಟ್ಟಿದ್ದ ಗಾಡಿನೇ ಆಯ್ತಲ್ವ?
ಸೊ ಅದಾದಮೇಲೆ ಫೈನಲಿ ಗಾಡಿ ತೊಗೋಬೇಕು ಅಂತ ಹೇಳ್ಬಿಟ್ಟು ಗಾಡಿ ಕೊಡಿಸಿದ್ರು.
Get up. For me. For me, puppy, give me.
So finally next day ಗಾಡಿ ಬುಕ್ ಮಾಡಿದ್ದ 2 ಡೇಸ್ಗೆ ನಮಗೆ ಹೊಸ ಗಾಡಿ ಬಂತು. ಸೊ ಫ್ಯಾಮಿಲಿ ಸಮೇತ ನಾವು ಗಾಡಿ ರಿಸೀವ್ ಮಾಡ್ಕೊಳ್ಳೋಕ್ಕೆ ಅಂತ ಶೋರೂಮಿಗೆ ಬಂದ್ವಿ. ನನಗೇನೋ ಒಂಥರ ಖುಷಿ, ನಾ ಏನೋ ಹೊಸ ಕಾರು, ಇವಾಗ ಥಾರು ಅಥವಾ ಏನೋ ಬೆನ್ಸ್ ಹೊಸ ಕಾರ್ ತೊಗೋತಿದ್ದಾರಲ್ಲ, ಆ ಥರ ನನಗೂ ನಮ್ಮ ಮನೆಗೂ ಒಂದು ಪುಟ್ಟ ಲಕ್ಷ್ಮಿ ಬರ್ತಾಯಿದೆ, ಹೊಸ ಗಾಡಿ ತೊಗೋತಿದ್ದೀನಿ ಅನ್ನೋ ಥರ. ಈ ಸೈನ್ ಮಾಡೋದು, ಈ ಪ್ರೊಸೀಜರ್ಸ್ ಎಲ್ಲ ನೋಡ್ತಾ ಇದ್ದರೆ ನಾನು ಯಾವುದೋ ಬಂಗ್ಲೋ ತೊಗೋತಾ ಇದ್ದೀನಿ, ಹೊಸ ಮನೆ ಖರೀದಿ ಮಾಡ್ತಿದ್ದೀವಿ ಅನ್ನೋ ಥರ ಅಷ್ಟೇ ಖುಷಿ ಆಯಿತು. ಸೊ ಫೈನಲಿ ಕೀನ ರಿಸೀವ್ ಮಾಡ್ಕೊಂಡ್ವಿ, ತುಂಬಾ ಖುಷಿ ಆಯಿತು.
ಕತ್ಲೆ ಕತ್ಲೆ.
Thank you my dear husband for this wonderful gift for my birthday. Birthday ದಿನವೇ ಗಾಡಿ ಬಂದಿರಬೇಕಂತ ಆಸೆ ಪಟ್ಟಿದ್ರು, ಬಟ್ ನಾನೇ ಬೇಡ ಹೊಸ ಗಾಡಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದು 20 ಡೇಸ್ ಮುಂದೆ ಹಾಕಿದೆ. ಸೊ ಕೊನೆಗೂ ನನ್ನ ಬರ್ಡೇ ಗಿಫ್ಟ್ ಅಂತ ನನಗೆ ಸಿಕ್ತು. ಕೊನೆಗೆ ನಾನೇ ಒಂದು ಡ್ರೈವ್ ಹೋಗ್ತೀನಿ, ಒಂದು ವೀಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಸೊ ಗಾಡಿ ಕೆಳಗಡೆ ರಿಸೀವ್ ಮಾಡಿಕೊಂಡು ಅವರು ಬ್ರೇಕ್ ಮತ್ತು ಇನ್ನೊಂದು ಸರಿ ಎಲ್ಲ ಏರೆಲ್ಲ ಚೆಕ್ ಮಾಡಿದ್ರು.
ಕೊಡು ಬೇಗ. ಪಾಪ ನೋಡೋದೇ ಇಲ್ಲ.
ಚೆಕ್ ಮಾಡಾದಮೇಲೆ ಟ್ರಯಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ನೀನೇ ಫಸ್ಟ್ ಕೂತ್ಕೊ ಅಂತ ಹೇಳಿದ್ರು. ಏ ಇಲ್ಲ ನೀವೇ ಕೂತ್ಕೊಳ್ಳಿ ಅಂತಂದರೆ ನೀನೇ ಕೂತ್ಕೊ ಅಂತ ಹೇಳಿದ್ರು. ಸೊ ಚಿನ್ನಮ್ಮನ ನಿಲ್ಲಿಸ್ಬಿಟ್ಟು ದೇವ್ರನ್ನ ನೆನೆಸ್ಕೊಂಡು ಗಾಡಿ ಹತ್ಕೊಂಡು ಒಂದು ಚಿಕ್ಕ ಡ್ರೈವ್ ಶೋರೂಮಿಂದ ಅಲ್ಲಿ ಮಾರ್ಕೆಟ್ ಹತ್ರ ಕ್ರಾಸ್ ತನಕ ಹೋದ್ವಿ. ಸೊ ಅದಾದಮೇಲೆ ನಮ್ಮ ಮನೆಯವರು ಹಿಂದೆಯೇ ಬಂದರು, ಯಾಕೆಂದರೆ ಅವ್ರ ಗಾಡೀಲಿ ನಾವು ಬಂದಿದ್ದರಿಂದ. ಸೊ ಈ ಗಾಡಿ ನಾನೇ ಓಡಿಸ್ಕೊಂಡು ಹೋಗಬೇಕಾಯಿತು. ನನ್ನ ಮಗಳು ನಾನು ಬರಲ್ಲ ಬರಲ್ಲ, ನಂಗೆ ಭಯ ಆಗುತ್ತೆ ಅಂತಿದ್ಲು ಗಾಡಿ ಸ್ಟಾರ್ಟ್ ಆದ ತಕ್ಷಣ. ಆಮೇಲೆ ಇಲ್ಲಿ ಸ್ವಲ್ಪ ಮೂವ್ ಆದಮೇಲೆ ಅಮ್ಮ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಓಡಿ ಬಂದಳು. ಮತ್ತು ಅವಳನ್ನ ಹತ್ತಿಸ್ಕೊಂಡು ಒಂದು ರೈಡ್ ಬಂದ್ವಿ. ಚೆನ್ನಾಗಿತ್ತು. ಚೆನ್ನಾಗಿತ್ತು ಅನ್ನೋದಕ್ಕಿಂತ ತುಂಬಾ ಖುಷಿ ಆಯಿತು. ಹೊಸ ಗಾಡಿ TVS Jupiter 110 cc.
ಅವಿ ದೇವಸ್ಥಾನ ಬಾಗ್ಲಾಕಿದ್ರೆ ಏನ್ ಮಾಡೋದು? ತಗೊಂಡ್ವಿ ಗಾಡಿ, ತಗೊಂಡು ಟೆಂಪಲ್ ಬರೋಷ್ಟೊತ್ತಿಗೆ ಟೆಂಪಲ್ ಕ್ಲೋಸ್, ಅಂದ್ರೆ ಅವ್ರ ಪೂಜಾರು ಎಲ್ಲೋ ಸಿಟಿ ಕಡೆ ಹೋಗ್ಬಿಟ್ಟಿದ್ರು. ಸೊ ಅದಕ್ಕೋಸ್ಕರ ನಾಳೆ ಬೆಳಗ್ಗೆ ಗುರುವಾರ, ನಮ್ಮ ಬಾಬಾ ಅವರ ವಾರ, ಗುರು ರಾಘವೇಂದ್ರ ಸ್ವಾಮಿ ಅವರ ವಾರ, ಗುರುಗಳ ವಾರ. ಅದಕ್ಕೋಸ್ಕರ ನಾಳೆ ಬೆಳಗ್ಗೆನೆ ಬೇಗ ಎದ್ದು
ಇಟ್ಟಿಕಾಯ್ತು.
ಪೂಜೆ ಮಾಡಿಸ್ಕೊಂಡು ಹಂಗೆ ಸ್ಕೂಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ವಿ. ಅವ್ರ ಪಪ್ಪ ಸ್ವೀಟ್ ತರಕ್ ಹೋಗಿದ್ದಾರೆ. ಸೊ ಅದಿಷ್ಟು ನನ್ನ ಹೊಸ ಗಾಡಿ ವ್ಲಾಗು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you, bye bye.
Bye bye.